ಎಸ್ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಈ ವಿಚಾರಕ್ಕೆ ಬಂದಾಗ ನಾನು ಪೊಲೀಸ್ ಇಲಾಖೆಯನ್ನ ಸ್ಟಾಫ್ಲ ಬಯಸಕ್ಕೆ ಮತ್ತು ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟ ಈಗಾಗಲೇ ಎಲ್ಲ ತಂಡ ಮಾಡಿ ಇವತ್ತೇನು ಅಂತ ಶಿಕ್ಷಕೆಯನ್ನ ಕೊಲೆ ಮಾಡಿ ಅತ್ತಿಗೆ ಹತ್ಯೆ ಮಾಡ್ತಕ್ಕಂಥ ಕೊಲೆಗಾರರನ್ನ ಈ ಕೂಡಲೇ ಹಿಡಿದು ಬಂಧಿಸಿ ಅವ್ರನ್ನ ಜೈಲು ಕೆಲಸ ಕೆಲಸ ಮಾಡಿದ್ದಾರೆ ಇದು ಸ್ವಲ್ಪ ಬೇರೆಯವರಿಗೆ ಬಿಸಿ ಮುಟ್ಟತಕ್ಕಂತ ಒಂದು ಸಂದೇಶ ಸಾರ್ತಿದೆ ಇವತ್ತೇನು ನಮ್ಮ ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥ ಇಲಾಖೆಗೆ ನಾನು ದಾಂಗ್ ಸಲ್ಲಕ್ಕೆ ಇಷ್ಟಪಡ್ತೀನಿ ಈ ಮುಖಾಂತರವಾಗಿ ನಾನು ಹೊಸದಾಗಿ ಬಂದಿರತಕ್ಕಂಥ ನಿಖಿಲ್ ಸಾಹೇಬ್ರಿಗೆ ಅಂದ್ರೆ ಎಸ್ ಪಿ ಅವರಿಗೆ ಒಂದು ಮನವಿ ಮಾಡಕ್ಕೆ ಇಷ್ಟಪಡ್ತೀನಿ ಈಗಾಗಲೇ ನಮ್ಮ ಮುಳಬಾಗಲ ತಾಲೂಕಿನಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಗಾಂಜಾ ಏನು ವಶ ಆಗ್ತಾ ಇದೆ ಸಿಗ್ತಾ ಇದೆ ಈ ಪೆಡ್ಲರ್ನ ಈ ಮೂರು ತಿಂಗಳು ಒಳಗಡೆ ಮಟ್ಟ ಮಟ್ಟಾಕಂತ ಕಾರ್ಯಕ್ರಮ ನಾನು ನಿಮ್ ಜೊತೆ ಸೇರಿ ಒಗ್ಗೂಡ್ತಾ ಇದೀನಿ ಇದೇ ಮೂರು ತೊಂಬತ್ತು ದಿನಗಳಲ್ಲಿ ಏನು ಈ ಪೆಡ್ಲರ್ಸ್ ಮತ್ತು ಗಾಂಜಾ ಸಪ್ಲೈ ಮತ್ತು ಡ್ರಗ್ಸ್ ಸಪ್ಲೈ ಎಲ್ಲ ಆಗ್ತಿದೆ ಇವ್ರಿಗೆ ಗ್ಯಾರಂಟಿ ಇಡಿಲೇಬೇಕು ಒಂದು ಮಟ್ಟ ಹಾಕಲೇಬೇಕು ಅಂತ ನನ್ನ ಮನವಿ ಮುಖಾಂತರವಾಗಿ ಏನು ದ್ವಿವೇಶ್ಗಾಗಿರ್ತಕ್ಕಂಥ ಅನ್ಯಾಯವನ್ನು ಇದೇ ಶುಕ್ರವಾರ ದಿನ ಐದು ಗಂಟೆಗೆ ನಾವೆಲ್ಲ ಶಿಕ್ಷಕರು ಸುಮಾರು ಮೂರು ಸಾವಿರ ಜನ ಸೇರಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಈಗಾಗಲೇ ಮಾತುಕತೆ ಬೆಳಗ್ಗೆ ಮುಗಿದಿದೆ ಅದು ಮಾಡೋ ಮುಖಾಂತರವಾಗಿ ಪೊಲೀಸ್ ಇಲಾಖೆಗೆ ಥ್ಯಾಂಕ್ಸ್ ಹೇಳೋ ಮುಖಾಂತರವಾಗಿ ನೀನು ಯಾರು ಇಂಥ ಕೃತ್ಯ ಕೆಲಸಕ್ಕೆ ಕ್ರಿಯಾಗಬಾರ್ದು ಸಂದೇಶ ಮುಖಾಂತರವಾಗಿ ನಾನು ಪೊಲೀಸ್ ಇಲಾಖೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ